ಮುದ್ದು ಪುಟಾಣಿಗಳೇ, ಇಂದು ಸವಿ ಕನ್ನಡ ಪಠ್ಯಪುಸ್ತಕದ ಮೂರನೇ ತರಗತಿಯ ಹೊಯ್ಸಳ ಪಾಠದ ಪಾಠ 13 ಹೊಯ್ಸಳ ಇದರ ಅಭ್ಯಾಸವನ್ನ ಕಲಿಯೋಣ. ಅಭ್ಯಾಸ ಭಾಗದಲ್ಲಿ ಮೊದಲನೇ ಪ್ರಶ್ನೆ, ಒಂದೊಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸು. ಚುಟುಕಾಗಿ ಉತ್ತರಿಸುವಂತಹ ಪ್ರಶ್ನೆಗಳು ಇವು. ಮೊದಲನೇ ಪ್ರಶ್ನೆ, ಬೇಲೂರಿನಲ್ಲಿರುವ ದೇವಾಲಯ ಯಾವುದು? ಉತ್ತರ, ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯವಿದೆ. ಎರಡನೇ ಪ್ರಶ್ನೆ, ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ? ಅಂಗಡಿ ಎಂಬ ಹಳ್ಳಿ ಮೂಡಿಗೆರೆ ತಾಲೂಕಿನಲ್ಲಿದೆ. ಮೂರನೇ ಪ್ರಶ್ನೆ, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಯಾರು? ಉತ್ತರ, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಸಳ. ನೀವು ಓದಿದ್ರಲ್ಲ ಪಾಠದಲ್ಲಿ. ನಾಲ್ಕನೇ ಪ್ರಶ್ನೆ, ಹೊಯ್ಸಳ ಲಾಂಛನವು ಯಾವ ಘಟನೆಯನ್ನು ತಿಳಿಸುತ್ತದೆ? ಉತ್ತರ, ಹೊಯ್ಸಳ ಲಾಂಛನವು ಸಳನು ಹುಲಿಯನ್ನು ಮಣಿಸಿದ ಘಟನೆಯನ್ನು ತಿಳಿಸುತ್ತದೆ. ಐದನೇ ಪ್ರಶ್ನೆ, ಸಳನಿಗೆ ಹೊಯ್ ಸಳ ಎಂದು ಯಾರು ಹೇಳಿದರು? ಉತ್ತರ, ಸಳನಿಗೆ ಹೊಯ್ ಸಳ ಎಂದು ಸಳನ ಗುರುಗಳು ಹೇಳಿದರು. ಆರನೇ ಪ್ರಶ್ನೆ, ಚನ್ನಕೇಶವ ದೇವಾಲಯವನ್ನು ಯಾರು ಕಟ್ಟಿಸಿದರು? ಉತ್ತರ, ಚನ್ನಕೇಶವ ದೇವಾಲಯವನ್ನು ವಿಷ್ಣುವರ್ಧನನು ಕಟ್ಟಿಸಿದನು. ಈಗ ಮುಂದಿನ ಪ್ರಶ್ನೆ, 2-3 ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ, ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಹೇಗೆ ಬಂತು? ಉತ್ತರ, ಸಳನು ಹುಲಿಯನ್ನು ಮಣಿಸಿದ ಘಟನೆಯೇ ಆ ವಂಶದ ಲಾಂಛನವಾಯಿತು ಹಾಗೂ ಗುರುಗಳು ಹೇಳಿದ ಹೊಯ್ಸಳ ಎಂಬ ನುಡಿಯಿಂದಲೇ ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬಂತು. ತಿಳಿತಲ್ಲ ಮಕ್ಕಳೇ, ಯಾವ ರೀತಿ ಹೊಯ್ಸಳ ಅನ್ನುವ ಹೆಸರು ಬಂತು ಅಂತ? ಎರಡನೇ ಪ್ರಶ್ನೆ, ಜನರು ಸಳನನ್ನು ತಮ್ಮ ದೊರೆ ಎಂದು ಒಪ್ಪಲು ಕಾರಣವೇನು? ಉತ್ತರ, ಸಳನು ಹುಲಿಯನ್ನು ಮಣಿಸಿದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಜನರು ಗುಂಪಾಗಿ ಬಂದು ಭಲೇ ಸಳ, ಒಳ್ಳೆಯ ಕೆಲಸ ಮಾಡಿದೆ ಎಂದು ಹೊಗಳಿದರು. ಆಗ ಗುರುಗಳು, ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ, ಇವನು ನಮ್ಮೆಲ್ಲರನ್ನೂ ಕಾಪಾಡುವನು ಎಂದರು. ಜನರು ಸಂತೋಷದಿಂದ ಇಂದಿನಿಂದ ಈತನೇ ನಮ್ಮ ದೊರೆ ಎಂದು ಹೇಳಿ ಜಯಕಾರ ಹಾಕಿದರು.
ಮೂರನೇ ಪ್ರಶ್ನೆ, ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಯಾವುವು? ಉತ್ತರ, ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರ ದೇವಾಲಯಗಳು ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು. ಮುಂದಿನ ಪ್ರಶ್ನೆ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಈಗ ವಾಕ್ಯಗಳನ್ನು ನೋಡೋಣ. ಮೊದಲನೇ, ಗುರುಗಳೇ ಅಲ್ಲಿ ಈ ಮಾತನ್ನು ವರುಣನು ಗುರುಗಳಿಗೆ ಹೇಳಿದನು. ಎರಡನೇ ವಾಕ್ಯ, ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ. ಈ ಮಾತನ್ನು ಗುರುಗಳು ಗುಂಪು ಗುಂಪಾಗಿ ಬಂದ ಗ್ರಾಮದ ಜನರಿಗೆ ಹೇಳಿದರು. ಮೂರನೇ ಪ್ರಶ್ನೆ, ಭಲೆ ಸಳ, ಒಳ್ಳೆಯ ಕೆಲಸ ಮಾಡಿದೆ. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಹೇಳಿ ನೋಡೋಣ. ಈ ಮಾತನ್ನು ಗುಂಪು ಗುಂಪಾಗಿ ಬಂದ ಗ್ರಾಮದ ಜನರು ಸಳನಿಗೆ ಹೇಳಿದರು. ಮುಂದಿನ ಪ್ರಶ್ನೆ, ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆ. ಅಂದ್ರೆ ಇಲ್ಲಿ ಕೆಲವು ಶಬ್ದಗಳನ್ನು ವಾಕ್ಯವನ್ನು ಕೊಟ್ಟಿದ್ದಾರೆ, ಆದರೆ ಈ ವಾಕ್ಯ ಅರ್ಥಪೂರ್ಣವಾಗಿಲ್ಲ. ಅದನ್ನ ಸರಿಯಾದ ಕ್ರಮದಲ್ಲಿ ನಾವು ಜೋಡಿಸಿ ಅರ್ಥಪೂರ್ಣ ವಾಕ್ಯವನ್ನ ಮಾಡೋಣ. ಈ ದೇವಾಲಯವು ನಿರ್ಮಾಣವಾಗಿದೆ ನಕ್ಷತ್ರಗಳ ಮೇಲೆ. ಇದನ್ನ ಸರಿಪಡಿಸಿ ಬರೆದಾಗ ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯವು ನಿರ್ಮಾಣಗೊಂಡಿದೆ. ಈಗ ಎಷ್ಟು ಅರ್ಥಪೂರ್ಣ ವಾಕ್ಯವಾಯ್ತಲ್ಲ, ಅದೇ ರೀತಿ ಮುಂದಿನ ಅರ್ಥಪೂರ್ಣ ವಾಕ್ಯಗಳನ್ನು ಮಾಡೋಣ. ಎರಡನೇ ವಾಕ್ಯ, ರಕ್ಷಣೆಗೆ ನಿಂತನು ಗುರುಗಳ ಸಳನು. ಸರಿಯಾದ ಕ್ರಮ, ಸಳನು ಗುರುಗಳ ರಕ್ಷಣೆಗೆ ನಿಂತನು. ಮೂರನೆಯ ವಾಕ್ಯವನ್ನು ಹೀಗೆ ಕೊಟ್ಟಿದ್ದಾರೆ, ಹುಲಿಯನ್ನು ಕೊಂದ ಸುದ್ದಿ ಹರಡಿತು ಗ್ರಾಮದಲ್ಲೆಲ್ಲ. ಸಳನು ಹುಲಿಯನ್ನು ಕೊಂದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಗಮನಿಸಿದ್ರಲ್ಲ, ಇದೇ ರೀತಿ ಉಳಿದ ಪದಗಳನ್ನು ಕೂಡ ನೀವು ಬೇರೆ ಬೇರೆ ರೀತಿಯಾಗಿ ಜೋಡಿಸಿ ಸರಿಯಾದ ಕ್ರಮವನ್ನು ನಿಮ್ಮ ಗೆಳೆಯರಿಗೆ ಕೂಡ ಇದನ್ನ ಸರಿಪಡಿಸಿ ಬರೆಯಿರಿ ಎಂದು ಕೊಡಬಹುದು. ಮುಂದಿನ ಪ್ರಶ್ನೆ, ಈ ವಾಕ್ಯಗಳು ಸರಿ ಇದ್ದರೆ ಸರಿ ಎಂದು, ತಪ್ಪಿದ್ದರೆ ತಪ್ಪು ಎಂದು ಗುರುತಿಸಿ. ಗುರುತಿಸುವ ಕ್ರಮ ಹಾಕಬೇಕು, ಇಲ್ಲ ರಾಂಗ್ ಹಾಕಿದ್ರೆ ತಪ್ಪು, ರೈಟ್ ಹಾಕಿದ್ರೆ ಕರೆಕ್ಟ್ ಅಂತ.
ವಾಕ್ಯಗಳನ್ನು ಓದೋಣ. ಮೊದಲನೇ ವಾಕ್ಯ, ಸಳನು ಹುಲಿಯನ್ನು ಕಂಡು ಹೆದರಿದನು. ಸಳನಿಗೆ ಹುಲಿಯನ್ನು ನೋಡಿ ಹೆದರಿಕೆ ಆಯ್ತಾ? ಗಾಬರಿ ಆಯ್ತಾ ಸಳನಿಗೆ? ಇಲ್ಲ ಅಲ್ವಾ? ಹಾಗಾಗಿ ಈ ವಾಕ್ಯ ತಪ್ಪು. ಎರಡನೇ ವಾಕ್ಯ, ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರುವೊಬ್ಬರು ಮಕ್ಕಳಿದ್ದರು. ಈ ವಾಕ್ಯ ಸರಿಯಾಗಿದೆ ಅಲ್ಲ? ಪಾಠದಲ್ಲಿ ಓದಿದ್ದೀರಲ್ಲ, ಹಾಗಾಗಿ ಸರಿ ಮಾರ್ಕನ್ನ ಇಲ್ಲಿ ಹಾಕಿ. ಮೂರನೇ ವಾಕ್ಯ, ಬೇಲೂರಿನಲ್ಲಿರುವುದು ಚನ್ನಕೇಶವ ದೇವಾಲಯ. ಇದು ಕೂಡ ಸರಿಯಾಗಿದೆ, ಹಾಗಾಗಿ ಸರಿಯಾದ ಮಾರ್ಕನ್ನ ಮಾಡಿ ಇಲ್ಲಿ. ನಾಲ್ಕನೇದು, ಗುರುಗಳು ಹುಲಿಯನ್ನು ಕೊಂದರು. ಹುಲಿಯನ್ನು ಯಾರು ಕೊಂದವರು? ಹುಲಿಯನ್ನು ಕೊಂದದ್ದು ಸಳ ಅಲ್ವಾ? ಹಾಗಾಗಿ ಗುರುಗಳು ಹುಲಿಯನ್ನು ಕೊಲ್ಲಿಲ್ಲ, ಹಾಗಾಗಿ ಈ ವಾಕ್ಯ ತಪ್ಪು. ಸರಿ ತಪ್ಪು ಗಮನಿಸಿದ್ರಲ್ಲ. ಭಾಷಾ ಚಟುವಟಿಕೆಯಲ್ಲಿ ಮಾದರಿಯಂತೆ ಕೂಡಿಸಿ ಬರೆ. ಮಾದರಿ: ಹಣ ಪ್ಲಸ್ ವಂತ ಹಣವಂತ. ಪ್ರಶ್ನೆ: ಧೈರ್ಯ ಪ್ಲಸ್ ವಂತ ಧೈರ್ಯ ಪ್ಲಸ್ ವಂತ ಬುದ್ಧಿ ಪ್ಲಸ್ ವಂತ ಗುಣವಂತ, ಶೀಲ ಪ್ಲಸ್ ವಂತ ಶೀಲವಂತ, ಛಲ ಪ್ಲಸ್ ವಂತ ಛಲವಂತ. ಈಗ ಮುಂದಿನ ಪ್ರಶ್ನೆ, ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಇಲ್ಲಿಗ ನಾನು ಲೇಖನ ಚಿಹ್ನೆಗಳನ್ನು ಹಾಕಿದ್ದೇನೆ. ಆಹಾ, ಈ ಅದ್ಭುತವಾಗಿದೆ. ಆಹಾ ಅಂದ್ರೆ ನಮಗೆ ಒಂದು ಆಶ್ಚರ್ಯಚಕಿತ ಆಗ್ತದಲ್ಲ, ಹಾಗಾಗಿ ಇಲ್ಲಿ ಆಶ್ಚರ್ಯಚಕಿತ ಚಿಹ್ನೆಯನ್ನು ಹಾಕಬೇಕು, ಎಕ್ಸ್ಕ್ಲಾಮೇಟರಿ ಮಾರ್ಕ್ ಅನ್ನ ಇಲ್ಲಿ ಹಾಕಬೇಕು. ಎರಡನೇ ವಾಕ್ಯ, ಗುರುಗಳೇ ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಸಾಧ್ಯವಿಲ್ಲವೇ? ಈ ಪ್ರಶ್ನೆಯಲ್ಲಿ ಯಾವ ಲೇಖನ ಚಿಹ್ನೆಯನ್ನು ಹಾಕಬೇಕಂದ್ರೆ ಇದು ಯಾರೋ ಒಬ್ಬರು ಮಾತನಾಡುವ ಮಾತಾಗಿರೋದ್ರಿಂದ ಉದ್ಧರಣ ಚಿಹ್ನೆಯನ್ನ ಇಲ್ಲಿ ಹಾಕಬೇಕು. ಇಲ್ಲಿ ನೋಡಿ, ಉದ್ಧರಣ ಚಿಹ್ನೆಯನ್ನ ಡಬಲ್ ಇನ್ವರ್ಟೆಡ್ ಕೊಮಾವನ್ನ ಇಲ್ಲಿ ಹಾಕಿದ್ದೇವೆ. ಇಲ್ಲಿ ಲೇಖನ ಚಿಹ್ನೆಯನ್ನ ಪೂರ್ಣ ವಿರಾಮವನ್ನ ಕೂಡ ವಾಕ್ಯದ ಕೊನೆಯಲ್ಲಿ ಕೊಡಬೇಕು. ಮೊದಲನೆಯ ವಾಕ್ಯಕ್ಕೂ ಕೂಡ ಪೂರ್ಣ ವಿರಾಮವನ್ನ ನೀವು ಕೊಡಬೇಕು ಇಲ್ಲಿ. ಮೂರನೇ ವಾಕ್ಯ, ಮಾವಿನ ತೋಪಿಗೆ ರಂಗ, ರವಿ, ರಾಜು ಹಾಗೂ ರಾಮ ಹೋದರು. ಮಾವಿನ ತೋಪಿಗೆ ರಂಗ, ರವಿ, ರಾಜು, ಇಲ್ಲಿ ಮಧ್ಯದಲ್ಲಿ ಯಾವುದೇ ಒಂದು ಲೇಖನ ಚಿಹ್ನೆ ಇಲ್ಲ ಅಂದ್ರೆ ನಾವು ಇದನ್ನ ನೇರವಾಗಿ ಓದ್ಕೊಂಡು ಹೋಗ್ತೇವೆ. ಹಾಗಾಗಿ ಇಲ್ಲಿ ಅಲ್ಪ ವಿರಾಮವನ್ನ ಕೊಡಬೇಕು. ಓದುವಾಗ ನಾವು ಒಂದು ಪಾಸ್ ಕೊಡ್ತೇವಲ್ಲ, ಮಾವಿನ ತೋಪಿಗೆ ರಂಗ, ರವಿ, ರಾಜು ಹಾಗೂ, ಇಲ್ಲಿ ರಂಗ ಆದ್ಮೇಲೆ ಇಲ್ಲಿ ಅಲ್ಪ ವಿರಾಮವನ್ನ ಕೊಡಬೇಕು. ಇಲ್ಲೂ ಕೂಡ ಕೊಮಾವನ್ನ ಕೊಡಬೇಕು. ಒಂದು ಪಾಸ್ ಕೊಟ್ಟಾಗ ಈ ಕೊಮವನ್ನು ಹಾಕುವ ಕ್ರಮವನ್ನು ಬರ್ಕೊಳ್ಬೇಕು ನೀವು. ಹಾಗೂ ಇಲ್ಲಿ ಕೊನೆಯಲ್ಲಿ ಪೂರ್ಣ ವಿರಾಮವನ್ನು ಕೊಡಬೇಕು. ಅಂದರೆ ವಾಕ್ಯ ಪೂರ್ಣವಾಗಿದೆ ಎನ್ನುವಂತಹ ಅರ್ಥ. ಅಭ್ಯಾಸ ಭಾಗವನ್ನು ನೋಡ್ಕೊಂಡ್ರಲ್ಲ ಮಕ್ಕಳೇ, ನಿಮ್ಮ ಪುಸ್ತಕದಲ್ಲಿ ಸುಂದರವಾಗಿ ಬರೆಯಿರಿ.